ಇಡೀ ದೇಶದಾದ್ಯಂತ ಸ್ವಂತ ವಾಹನ ಇರುವ ಎಲ್ಲ ವಾಹನದ ಮಾಲೀಕರಿಗೆ ಬಿಗ್ ಶಾಕ್. ಸ್ವಂತ ವಾಹನ ಅಂದರೆ ಕಾರು, ಬೈಕ್, ಆಟೋ, ಟ್ಯಾಕ್ಸಿ ಸೇರಿದಂತೆ ದ್ವಿಚಕ್ರ, ನಾಲ್ಕು ಚಕ್ರ ಹೀಗೆ ಯಾವುದೇ ಸ್ವಂತ ವಾಹನ ಬಳಕೆ ಮಾಡುತ್ತಿರುವ ಕರ್ನಾಟಕ ರಾಜ್ಯದ ಎಲ್ಲ ವಾಹನ ಸವಾರರಿಗೆ ಇದೀಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಬಿಗ್ ಶಾಕ್ ನೀಡಲಾಗಿದೆ. ಹೌದು, ಇನ್ನು ಮುಂದೆ ನಗರ ಪ್ರದೇಶ ಸೇರಿದಂತೆ ಇನ್ನಿತರ ಯಾವುದೇ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ವಾಹನ ಚಲಾಯಿಸುವಾಗ ಈ ಮೂರು ದಾಖಲೆಗಳು ನಿಮ್ಮ ಬಳಿ ಇರುವುದು ಕಡ್ಡಾಯ. ಈ ಹಿಂದೆ ಯಾವುದೇ ದಾಖಲೆಗಳು ಇಲ್ಲದಿದ್ರೂ ಕೂಡ ಎಲ್ಲೆಂದರಲ್ಲಿ ವಾಹನಗಳನ್ನು ಚಲಾವಣೆ ಮಾಡಿ ಪೊಲೀಸರ ಕೈಗೆ ಭಾರಿ ದೊಡ್ಡ ಮೊತ್ತದಲ್ಲಿ ದಂಡವನ್ನು ಕೂಡ ವಿಧಿಸಲಾಗುತ್ತಿತ್ತು. ಇನ್ನು ಮುಂದೆ ನಿಮಗೆ ರೂಪಾಯಿ ಹತ್ತು ಸಾವಿರ ದಂಡದ ಜೊತೆಗೆ ಜೈಲು ಶಿಕ್ಷೆ ಕೂಡ ವಿಧಿಸಬೇಕಾಗುತ್ತದೆ. ಹೌದು ಸ್ನೇಹಿತರೆ, ರಾತ್ರೋರಾತ್ರಿ ಸ್ವಂತ ವಾಹನ ಹೊಂದಿರುವವರಿಗೆ ಹೊಸ ರೂಲ್ಸ್, ಹೊಸ ನಿಯಮವನ್ನ ಜಾರಿ ಮಾಡಲಾಗಿದ್ದು, ಪ್ರತಿಯೊಬ್ಬ ವಾಹನ ಸವಾರರು ವಾಹನ ಚಲಾಯಿಸುವಾಗ ಈ ಮೂರು ದಾಖಲೆಗಳು ಇನ್ಮುಂದೆ ಕಡ್ಡಾಯವಾಗಿ ಇರಲೇಬೇಕು. ಈಗ ಇದು ದೇಶಾದ್ಯಂತ ಜಾರಿಗೆ ಬರುತ್ತಿದೆ. ಮೊದಲನೇದಾಗಿ ನಿಮ್ಮ ಚಾಲನಾ ಪರವಾನಗಿ ಅಂದರೆ ಡ್ರೈವಿಂಗ್ ಲೈಸೆನ್ಸ್. ವಾಹನವನ್ನು ನಿರ್ವಹಿಸಲು ನಿಮಗೆ ಕಾನೂನುಬದ್ಧವಾಗಿ ಅನುಮತಿ ಇದೆ ಎಂದು ಸಾಬೀತುಪಡಿಸುವ ಪ್ರಮುಖ ದಾಖಲೆಯಾಗಿದೆ. ಇದು ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಜೊತೆಗೆ ನಿಮ್ಮ ನೋಂದಣಿ ಮತ್ತು ವಿಮೆಯ ಪುರಾವೆಯನ್ನು ಸಹ ನೀವು ಹೊಂದಿರಬೇಕು. ಇತ್ತೀಚೆಗೆ ಮೋಟಾರ್ ವಾಹನ ಕಾಯ್ದೆ ಪ್ರಕಾರ ನೀವು ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಹೊಂದಿಲ್ಲದಿದ್ದರೆ ನಿಮಗೆ ಐದು ಸಾವಿರ ರೂಪಾಯಿಗಳ ದಂಡವನ್ನು ವಿಧಿಸಬಹುದು. ನಿಮಗೆ ತಿಳಿದಿರುವಂತೆ Australia, United States of America, New Zealand, France, United Kingdom, Switzerland, Dakshina Africa, Sweden, German, Bhutan, Canada ಮತ್ತು ಮಲೇಷಿಯಾದಂತಹ ವಿವಿಧ ದೇಶಗಳು ಭಾರತೀಯ ಚಾಲನಾ ಪರವಾನಗಿಯನ್ನು ಸ್ವೀಕರಿಸುತ್ತದೆ. ನೋಂದಣಿ ಪ್ರಮಾಣಪತ್ರ. ವಾಹನ ಚಲಾಯಿಸುವ ಮುನ್ನ ನಿಮ್ಮ ನೋಂದಣಿ ಪತ್ರವನ್ನು ನೀವು ಹೊಂದಿರುವಿರಿ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ಕಾರನ್ನ ರಾಜ್ಯದಲ್ಲಿ ನೋಂದಾಯಿಸಲಾಗಿದೆ ಮತ್ತು ಅದು ನವೀಕೃತವಾಗಿರಬೇಕು ಎಂಬುದಕ್ಕೆ ಈಗ ಮೂಮೆಂಟ್ ಪುರಾವೆಯಾಗಿದೆ. ಇಲ್ಲದಿದ್ದರೆ ನಿಮಗೆ ಶಿಕ್ಷೆಯ ಜೊತೆಗೆ ದಂಡವನ್ನು ಕೂಡ ವಿಧಿಸಬಹುದು. ಆದ್ದರಿಂದ ನೀವು ರಸ್ತೆಗೆ ಬರುವ ಮುನ್ನ ನಿಮ್ಮ ನೋಂದಣಿ ನಿಮ್ಮೊಡನೆ ಇದೆ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ನೋಂದಣಿ ಪ್ರಮಾಣಪತ್ರ ಅಂದರೆ ಆರ್ ಸಿ ರಿಜಿಸ್ಟ್ರೇಷನ್ ಕಾಪಿ ಹೊಂದಿಲ್ಲದಿದ್ದರೆ ನಿಮಗೂ ಸಹ ದಂಡ ಶುಲ್ಕ ಮತ್ತು ಜೈಲು ಶಿಕ್ಷೆಯಾಗಬಹುದು. ವ್ಯಕ್ತಿಯ ವಿಮೆ. ವಾಹನವನ್ನ ಟ್ರಾಫಿಕ್ ಪೊಲೀಸರು ತಡೆ ಹಿಡಿದಾಗ ಅವರು ವಿಮೆಯ ಪುರಾವೆಯನ್ನ ಕೇಳ್ತಾರೆ. ಅದನ್ನು ನೀವು ಕ್ಯಾರಿ ಮಾಡಿಲ್ಲ ಅಂದ್ರೆ ದುಬಾರಿ ದಂಡ, ಚಾಲನಾ ಪರವಾನಗಿ ಅಮಾನತು ಸೇರಿದಂತೆ ಗಂಭೀರ ದಂಡಗಳಿಗೂ ಕೂಡ ಕಾರಣವಾಗಬಹುದು. ಮಾಲಿನ್ಯ ಪ್ರಮಾಣ ಪತ್ರ. ಹದಗೆಡುತ್ತಿರುವ ಕಾರ್ಯ ಗುಣಮಟ್ಟ ಮತ್ತು ತ್ವರಿತ ಹವಾಮಾನ ಬದಲಾವಣೆಯೊಂದಿಗೆ ಭಾರತ ಸರ್ಕಾರ ಮಾಲಿನ್ಯ ಪ್ರಮಾಣ ಪತ್ರಗಳಿಗೆ ಹೆಚ್ಚಿನ ಒತ್ತನ್ನು ನೀಡುತ್ತಿದೆ. ಪ್ರತಿ ವಾಹನವು ಎರಡು ಅಥವಾ ನಾಲ್ಕು ಚಕ್ರಗಳಾಗಿದ್ದರೂ ಮಾಲಿನ್ಯ ಪ್ರಮಾಣ ಪತ್ರವನ್ನು ಹೊಂದಿರುವ ಯಾರಾದರೂ ಸಹ ಓಡಿಸಬಹುದು.
ವಾಹನವು ಸರಿಯಾದ ಪ್ರಮಾಣ ಪತ್ರದ ಇಂಗಾಲವನ್ನು ಹೊರಸೂಸುತ್ತದೆಯೇ ಅಥವಾ ಅದರಲ್ಲಿ ಹೆಚ್ಚಿನದನ್ನು ಹೊರಸೂಸುತ್ತದೆ ಎಂಬುದನ್ನು ನಿರ್ಧರಿಸಲು ಇದು ಅಗತ್ಯವಿದೆ. ಬಿಎಸ್ ತ್ರೀ ಅಥವಾ ಕಡಿಮೆ ಇಂಜಿನ್ಗಳಿಗೆ ಚಾಲಕರು ಮಾಲಿನ್ಯ ಪ್ರಮಾಣ ಪತ್ರವನ್ನು ಪಡೆಯಬೇಕು ಮತ್ತು ಪ್ರತಿ ಮೂರು ತಿಂಗಳಿಗೊಮ್ಮೆ ಅದನ್ನು ನವೀಕರಿಸಬೇಕು ಅಥವಾ ಕೆಲವು ವಾಹನಗಳಿಗೆ ಆರು ತಿಂಗಳಿಗೊಮ್ಮೆ ನವೀಕರಿಸಬೇಕು. ನೀವು ಬಿಎಸ್ಸಿ ಅಥವಾ ಪಿಎಸ್ಸಿ ಚಾಲಿತ ವಾಹನವನ್ನು ಹೊಂದಿದ್ರೆ ವಿತರಣೆ ದಿನಾಂಕದ ನಂತರ ನೀವು ಪ್ರತಿ ವರ್ಷ ಪ್ರಮಾಣ ಪತ್ರವನ್ನು ನವೀಕರಿಸಬೇಕು. ಐಡಿ ಕಾರ್ಡ್ ಇದು ಅಗತ್ಯವಿಲ್ಲ, ಆದರೆ ವಾಹನವನ್ನು ಯಾರು ಚಲಾಯಿಸುತ್ತಿದ್ದಾರೆ ಎಂಬುದನ್ನು ಪರಿಶೀಲಿಸಲು ನೀವು ಕಾನೂನಿನ ಐಡಿಯನ್ನು ಒಯ್ಯಲು ಶಿಫಾರಸು ಮಾಡಲಾಗುತ್ತದೆ. ತುರ್ತು ಸಂದರ್ಭದಲ್ಲಿ ನೀವು ಆಧಾರ್ ಕಾರ್ಡ್, ಪಾಸ್ಪೋರ್ಟ್ ಅಥವಾ ಇನ್ನಿತರ ಎಲ್ಲ ದಾಖಲೆಯನ್ನು ಎಲ್ಲ ಸಮಯದಲ್ಲೂ ಕೊಂಡೊಯ್ಯಬೇಕು. ಪ್ರೂಫ್ ಸಲಹೆಯ ದೇಶದಾದ್ಯಂತ ಸ್ವೀಕಾರಾರ್ಹವಾಗಿರುವುದರಿಂದ ಎಲ್ಲ ದಾಖಲೆಗಳನ್ನು ಡಿಜಿ ಲಾಕರ್ ಅಥವಾ ಎಂ ಪರಿವಾಹನದಲ್ಲಿ ಕೊಂಡೊಯ್ಯಬಹುದು. ಹೊಸದಾಗಿ ಯೆಲ್ಲೋ ಬೋರ್ಡ್ ವಾಹನ ಖರೀದಿ ಮಾಡಿದವರಿಗೆ ಸರ್ಕಾರವು ಶಾಕ್ ನೀಡಿದೆ. ವಾಹನ ತೆರಿಗೆ ಹೆಚ್ಚಳದ ಕರ್ನಾಟಕದ ಮೋಟಾರ್ ವಾಹನಗಳ ತೆರಿಗೆ ನಿರ್ಧಾರಣೆ ವಿಧೇಯಕಕ್ಕೆ ರಾಜ್ಯಪಾಲರಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹತ್ತು ಲಕ್ಷದೊಳಗಿನ ಯೆಲ್ಲೋ ಬೋರ್ಡ್ ವಾಹನ ಖರೀದಿ ಮಾಡುವವರು ಇಂದಿನಿಂದ ಲೈಫ್ ಟೈಮ್ ಟ್ಯಾಕ್ಸ್ ಅನ್ನು ಕಟ್ಟಬೇಕು. ಕಟ್ಟಡ ಸಾಮಗ್ರಿ, ಸಿಟ್ಟಿಂಗ್ ವಾಹನಗಳು ಮತ್ತು ವಾಣಿಜ್ಯ ಬಳಕೆಯ ಎಲೆಕ್ಟ್ರಿಕ್ ಕಾರ್ಗಳಿಗೂ ದುಬಾರಿ ಟ್ಯಾಕ್ಸ್ ಪಾವತಿ ಮಾಡಬೇಕು. ಈ ಹಿಂದೆ ಹತ್ತು ಲಕ್ಷದೊಳಗಿನ ಯೆಲ್ಲೋ ಬೋರ್ಡ್ ವಾಹನಗಳಿಗೆ ಪ್ರತಿ ಸೀಟಿಗೆ ಮೂರು ತಿಂಗಳಿಗೊಮ್ಮೆ ನೂರು ರೂಪಾಯಿಯಂತೆ, ನಾಲ್ಕು ಸೀಟ್ ವಾಹನಕ್ಕೆ ನಾನೂರು ರೂಪಾಯಿಯಂತೆ ಪಾವತಿ ಮಾಡಬೇಕಾಗಿತ್ತು. ಹಾಗಾಗಿ ನೀವು ಕೂಡ ಯಾವುದೇ ಸ್ವಂತ ವಾಹನ ಹೊಂದಿರುವ ವಾಹನದ ಮಾಲೀಕರಾಗಿದ್ದರೆ ಸರ್ಕಾರವು ಈ ಬದಲಾವಣೆಯಿಂದ ತೆಗೆದುಕೊಂಡಿರುವ ಹೊಸ ನಿರ್ಧಾರಗಳಿಂದ ಯಾವೆಲ್ಲ ಪರಿಣಾಮಗಳು ಉಂಟಾಗುತ್ತಿದೆ ಎನ್ನುವ ನಿಮ್ಮ ಒಂದು ಸಾರ್ವಜನಿಕರ ಅಭಿಪ್ರಾಯವು ನಮಗೆ ಕಮೆಂಟ್ ಮಾಡಿ. ಹಾಗಾದರೆ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.